ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ. ಇವತ್ತಿನ ಕ್ಲಾಸ್ ಒಳಗೆ ನಾವು 8ನೇ ತರಗತಿಯ ವಿಜ್ಞಾನ ವಿಷಯದ ಮೊದಲನೇ ಪಾಠವಾದಂತಹ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠವನ್ನು ಅಭ್ಯಾಸ ಮಾಡೋಣ. ಪಾಠದ ಹೆಸರು ಏನ್ರಿ? ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಈಗ ನೋಡ್ರಿ, ನಾವು ಪ್ರಪಂಚದೊಳಗೆ ಎಷ್ಟು ಕೋಣ ಜನ ಅದೀವಿ, ನಾವೆಲ್ಲರೂ ಆಹಾರವನ್ನ ತಗೋತೀವಿ, ಹೌದು? ಹಂಗಾರೆ ನಮಗೆಲ್ಲ ಆಹಾರ ಎಲ್ಲಿಂದ ಸಿಗ್ತೈತಿ? ರೈತ ಬೆಳೆ ಬೆಳೆದಾಗ ಏನಾಗ್ತೈತಿ? ನಮ್ಗೆ ಆಹಾರ ಸಿಗ್ತೈತಿ, ಹೌದಾ? ಹಂಗಾದ್ರೆ ಬೆಳೆ ಅಂತಂದ್ರೆ ಏನು? ಈಗ ನಿಮ್ಮ ಮನೆಗೆ ಯಾರೇ ರೈತರದು ಬಂದಾಗ ನಿಮ್ಮ ಪಪ್ಪ ಆಗಿರ್ಬೋದು, ನಿಮ್ಮ ಅಜ್ಜ ಆಗಿರ್ಬೋದು, ಅವ್ರು ಕೇಳ್ತಿರ್ತಾರ, ಹೊಲ್ದಾಗ ಏನು ಬೆಳೆ ಮಾಡೀರಿ ಅಂತಂದದು ಕೇಳ್ತಿರ್ತಾರ. ಅವಾಗ ಅವರು ಗೋಧಿ ಬೆಳೆ ಮಾಡೀವ್ರಿ, ಕಬ್ಬ ಬೆಳೆ ಮಾಡೀವ್ರಿ ಅಂತ ಹೇಳಿ ಹಿಂಗೆ ಹೇಳ್ತಿರ್ತಾರ, ಹೌದಾ? ಹಂಗಂದ್ರೆ ಬೆಳೆ ಅಂತಂದ್ರೆ ಏನು ಅನ್ನೋದನ್ನ ನೋಡೋದಾದ್ರ, ಬೆಳೆ ಅಂತಂದ್ರೆ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವುದಕ್ಕೆ ಏನಂತ ಕರೀತಾರ ಅಂತಂದ್ರ ಬೆಳೆ ಅಂತ ಹೇಳಿ ಕರೀತಾರ. ಅಂದ್ರೆ ಇಲ್ಲಿ ನಿರ್ದಿಷ್ಟವಾದ ಪ್ರದೇಶ ಏನಾಗಿರ್ತೈತಿ? ಹೊಲ ಆಗಿರ್ತೈತಿ. ಹೊಲದೊಳಗ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ಬೆಳೆದಿರ್ತಾರೆ. ಈಗ ಅಂದ್ರೆ ಗೋಧಿ ಬೆಳೆ ಮಾಡ್ಯಾರಂದ್ರೆ ಪೂರ್ತಿ ಎಲ್ಲ ಗೋಧಿನ ಬೆಳೆದಿರ್ತಾರೆ. ಒಂದು ಗೋಧಿದು, ಒಂದು ಜೋಳದ್ದು, ಒಂದು ಕಬ್ಬು ಹಿಂಗೆ ಹಚ್ಚಿರಂಗಿಲ್ರಿ, ಹೌದಾ? ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವುದಕ್ಕೆ ಏನಂತ ಕರೀತಾರ ಅಂತಂದ್ರ ಬೆಳೆ ಅಂತ ಹೇಳಿ ಕರೀತಾರ. ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವುದು. ಹೌದಾ? ಬೆಳೆ ಅಂತಂದ್ರ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಏನಂತ ಕರಿತೀವಿ ಅಂತಂದ್ರ ಬೆಳೆ ಅಂತ ಹೇಳಿ ಮಾಡ್ತೀವಿ, ಅಥವಾ ಕೃಷಿ ಮಾಡುವುದು ಅಂತ ಹೇಳಿನೂ ಕರಿತೀವಿ, ಹೌದಾ? ಈಗ ಒಂದು ಕ್ವಶನ್ ಕೇಳ್ತೇನೆ ನೋಡ್ರಿ. ನಾವು ಕಡ್ಲಿ ಪಲ್ಯ ಯಾವ ಸೀಸನ್ದಾಗ ತಿಂತೀವಿ ರೀ? ಕಾಮನ್ ಆಗಿ ಸಂಕ್ರಾಂತಿ ಸುತ್ತಮುತ್ತ ಏನಾಗ್ತೈತಿ? ಕಡ್ಲಿ ಪಲ್ಯ ತಿಂತೀವಿ. ನಮ್ಗೆ ಜೂನ್ದಾಗ ಯಾಕೆ ಸಿಗಂಗಿಲ್ಲ?
ಯಾಕಂತಂದ್ರೆ ಜೂನ್ ಒಳಗೆ ಏನಾಗಿರ್ತೈತೆ ಅಂದ್ರೆ ಹವಾಮಾನ ಅಥವಾ ವಾತಾವರಣ ಏನಾಗಿರ್ತೈತಿ, ಆ ಬೆಳೆ ಬೆಳಿಲಿಕ್ಕೆ ಅನುಕೂಲವಾಗಿ ಇರುವುದಿಲ್ಲ. ನಮಗೆ ಗೊತ್ತೈತ್ರಿ ಎಲ್ಲ, ಚಳಿಗಾಲ, ಬೇಸಿಗೆ ಕಾಲ, ಮಳೆಗಾಲ, ಮೂರು ಕಾಲಗಳದಾವ, ಹೌದಾ? ನಾವು ಬೇಸಿಗೆ ಒಳಗೆ ಬೇರೆ ಥರನ ಬೆಳಿತೀವಿ, ಚಳಿಗಾಲ ಒಳಗೆ ಬೇರೆ ಥರನ ಬೆಳಿತೀವಿ, ಮತ್ತು ಮಳೆಗಾಲದೊಳಗೆ ಬೇರೆ ಥರ ಬೆಳೆಯನ್ನು ಬೆಳಿತೀವಿ. ಈಗ ಭತ್ತ ಬೇಸಿಗೆ ಬೆಳೆಯಕ್ಕೆ ಬರ್ತೈತ್ರಿ? ಬರಂಗಿಲ್ಲ. ಯಾಕಂತಂದ್ರೆ ಭತ್ತಕ್ಕೆ ಜಾಸ್ತಿ ನೀರು ಬೇಕು. ಅದಕ್ಕೋಸ್ಕರ ನಾವು ಭತ್ತವನ್ನು ಏನು ಮಾಡ್ತೀವಿ ಅಂದ್ರೆ ಮಳೆಗಾಲದೊಳಗೆ ಬಿತ್ತನೆಯನ್ನ ಮಾಡ್ತೀವಿ. ಅಂದ್ರೆ ನಾವು ಬೆಳೆನ ಯಾವ್ದನ್ನ ನೋಡ್ಕೊಂಡು ಬಿತ್ತನೆಯನ್ನ ಮಾಡ್ತೀವಿ ಅಂತಂದ್ರೆ ಋತುವಿಗೆ ಅನುಗುಣವಾಗಿ ಅಂತ ಹೇಳ್ಬೋದು. ಅಂದ್ರೆ ಋತುಮಾನಗಳಿಗೆ ಅನುಗುಣವಾಗಿ ನಾವೇನು ಮಾಡ್ತೀವಿ, ಬೆಳೆಯನ್ನ ಬೆಳಿತೀವಿ ಅಂತ ಹೇಳಿ ಹೇಳ್ಬೋದಾ? ಬೆಳಿತೀವಿ ಋತುವಿಗೆ ಅನುಗುಣವಾಗಿ. ನಮ್ಗೆ ಗೊತ್ತೈತಿ, ಭಾರತದೊಳಗೆ ವಾತಾವರಣ ಕಾಲಕ್ಕೆ ಅನುಗುಣವಾಗಿ ಚೇಂಜ್ ಆಕೈತಿ. ಅದನ್ನು ನಾವು ಏನು ಕರಿತೀವಿ ಅಂದ್ರೆ ಋತುವಿಗೆ ಅನುಗುಣವಾಗಿ ಅಂತ ಹೇಳಿ ಕರಿತೀವಿ. ಋತುವಿಗೆ ಅನುಗುಣವಾಗಿ ಏನು ಮಾಡ್ತೀವಿ ಅಂದ್ರೆ ಭಾರತದೊಳಗೆ ಎರಡು ರೀತಿಯಾದಂತಹ ಬೆಳೆಗಳನ್ನು ಬೆಳಿತೀವಿ. ಒಂದೊಂದು ಖಾರಿಫ್ ಬೆಳೆಗಳು, ಇನ್ನೊಂದು ರಬಿ ಬೆಳೆಗಳು ಅಂತ ಹೇಳಿ ಕರಿತೀವಿ. ಖಾರಿಫ್ ಬೆಳೆಗಳು ಅಂತಂದ್ರೆ ಏನಪ್ಪಾ ಅಂತಂದು ನೋಡೋಣ ಫಸ್ಟ್. ಖಾರಿಫ್ ಬೆಳೆಗಳು ಅಂತಂದ್ರೆ ಇವು ಹೆಂಗ, ಮಳೆಗಾಲ ಯಾವಾಗ ಸ್ಟಾರ್ಟ್ ಆಕತ್ರಿ ನಮ್ಮಲ್ಲಿ? ಜೂನ್ ಒಳಗೆ ಸ್ಟಾರ್ಟ್ ಆಕತಿ, ಮೇ ಜೂನ್ ಒಳಗೆ. ಜೂನ್ ಒಳಗೆ ಬಿತ್ತಿದ್ವಿ ಅಂತಂದ್ರೆ ಅದ್ರ ಫಸಲ್ ಏನಾಗಬೇಕು ನಮಗೆ? ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ಅದ್ರ ಫಸಲ್ ಬರ್ಬೇಕು. ಅಂತ ಬೆಳೆಗಳನ್ನ ಏನಂತ ಕರಿತೀವಿ ಅಂತಂದ್ರೆ ಖಾರಿಫ್ ಬೆಳೆಗಳು ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಇದನ್ನ ಮಳೆಗಾಲದ ಬೆಳೆಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಜೂನ್ ಒಳಗೆ ಬಿತ್ತಿದ್ವಿ ಅಂತಂದ್ರೆ ಏನಾಗಬೇಕು? ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಒಳಗೆ ನಮ್ಗೆ ಬೆಳೆ ಬಂದಿರ್ಬೇಕು, ಅಂತಹ ಬೆಳೆಗಳು. ಇನ್ನು ರಬಿ ಬೆಳೆಗಳು ಅಂತಂದ್ರೆ ಅಕ್ಟೋಬರ್ ಒಳಗೆ ಒಂದು ಫಸಲ್ ತಕೊಂಡ್ರಿ, ಅದು ಖಾರಿಫ್ ಬೆಳೆ. ಇನ್ನು ನೆಕ್ಸ್ಟ್ ಅಕ್ಟೋಬರ್ ಆದ ಕೂಡಲೇ ಒಂದು ಬಿತ್ತೀರಿ, ಹೌದು? ಅಕ್ಟೋಬರ್ ಆದ್ಮೇಲೆ ಬಿತ್ತಿದೆ ಅಂದ್ರೆ ಅಕ್ಟೋಬರ್, ನವೆಂಬರ್, ಅಕ್ಟೋಬರ್ ಒಳಗೆ ಬಿತ್ತಿರ್ ತಿಳ್ಕೊರಿ. ಬಿತ್ತಿದ್ಮ್ಯಾಗ ಅದ್ರ ಫಸಲು ಏನಾಗಬೇಕು? ಮಾರ್ಚ್ ಅನ್ನೋದ್ರೊಳಗೆ ಅದ್ರ ಫಸಲು ಬಂದಿರ್ಬೇಕು. ಅಂಥ ಬೆಳೆಗಳನ್ನ ಏನಂತ ಕರಿತೀವಿ ಅಂತಂದ್ರೆ ರಬಿ ಬೆಳೆಗಳು ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಮೊದ್ಲಿನಿಂತ್ರನು ಅಂತ ಇದ ಪದ್ಧತಿ ಒಳಗನೆ ಏನು ಮಾಡ್ತಾರೋ ಬೆಳೆಯನ್ನ ಬೆಳಿತಾರ. ಇದ್ರ ಟೈಮಿಂಗ್ ಯಾವಾಗ ಐತ್ರಿ? June to September, ಹೌದಾ? ಮಳೆಗಾಲದ ಬೆಳೆಗಳು ಇಲ್ಲಿ ಬರ್ಕೋರಿ ಬೇಕಂದ್ರೆ ನಿಮ್ಮ ಬ್ರೇಕೆಟ್ ಒಳಗ ಮಳೆಗಾಲದ ಬೆಳೆ ಅಂತ ಹೇಳಿ ಕರಿತೀವಿ. ಇನ್ನು ರಬಿ ಬೆಳೆಗಳನ್ನ ಯಾವಾಗ ಬೆಳಿತೀವಿ? ಸೆಪ್ಟೆಂಬರ್ ಒಳಗೆ ಫಸಲನ್ನ ತಕೊಂಡ್ವಿ, ನೆಕ್ಸ್ಟ್ ಅಕ್ಟೋಬರ್ ಒಳಗೆ ಬಿತ್ತನೆಯನ್ನ ಮಾಡ್ತೀವಿ. ಅದ್ರ ಫಸಲ್ ಏನಾಗ್ಬೇಕು ನಮಗ? ಮಾರ್ಚ್ ಅನ್ನೋದ್ರೊಳಗೆ ಅದ್ರ ಫಸಲ್ ಬಂದಿರ್ಬೇಕು. ಅಕ್ಟೋಬರ್ ಒಳಗೆ ಬಿತ್ತೀವಿ ಅಂತ ಅನ್ಕೋರಿ, ಮಾರ್ಚ್ ಅಂದ್ರೆ ಅದ್ರ ಫಸಲ್ ಬಂದಿರ್ಬೇಕು. ಅಂತ ಬೆಳೆಗಳನ್ನ ಏನಂತ ಕರಿತೀವಿ ಅಂತಂದ್ರ ರಬಿ ಬೆಳೆಗಳು ಅಂತ ಹೇಳಿ ಕರಿತೀವಿ. ಇವನ್ನ ಚಳಿಗಾಲದ ಬೆಳೆಗಳು ಅಂತ ಹೇಳಿ ಕರಿತೀವಿ.
ರಬಿ ಬೆಳೆಯನ್ನ ಚಳಿಗಾಲದ ಬೆಳೆ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೀವ ಕೊಡ್ಬೇಕ್ರಿ. ನೀವೆಲ್ಲರೇ ನಿಮ್ದು ಹೊಲ ಐತಂದ್ರೆ ನಿಮ್ಮ ಹೊಲದಾಗ ಬೆಳೆದೇ ಇರ್ತೀರಿ, ಅಥವಾ ಯಾರೇ ಬೇರೆದವ್ರ ಹೊಲದಾಗ ನೋಡಿರ್ತೀರಿಲ್ರಿ. ಮಳೆಗಾಲದಾಗ ಯಾವ ಬೆಳೆ ನೋಡ್ತೀರಿ ನೀವು ಸಾಮಾನ್ಯವಾಗಿ? ಭತ್ತ ಬೆಳಿತಾರ್ರಿ, ಯಾಕಂದ್ರೆ ನೀರು ಜಾಸ್ತಿ ಇರ್ತೈತಿ, ಹೌದಾ? ಅದನ್ನ ಇದಕ್ಕೆ ಉದಾಹರಣೆ ರೀ. ಈಗ ನಾವು ಮಳೆಗಾಲದೊಳಗೆ ಏನು ಬೆಳಿತೀವಲ್ಲ ಅದೇನು ಖಾರಿಫ್ ಬೆಳೆಗೆ ಉದಾಹರಣೆ. ನಾವು ಈ ಅಕ್ಟೋಬರ್ ಅಂದ್ರೆ ಚಳಿಗಾಲದೊಳಗೆ ಯಾವ ಬೆಳೆ ಬೆಳಿತೀವಲ್ಲ ಅದೇ ರಬಿ ಬೆಳೆಗೆ ಉದಾಹರಣೆ, ಇಷ್ಟೇ ರೀ, ಹೌದಾ? ಇದಕ್ಕೆ ಉದಾಹರಣೆ ಏನು ಅಂತಂದ್ರೆ ಭತ್ತ ಮತ್ತು ಶೇಂಗಾ ಮತ್ತು ಹತ್ತಿ ಮತ್ತು ಮುಂತಾದವು. ಉಳಿದುದು ನೀವು ಹೇಳ್ರಿ, ಹೌದಾ? ಇನ್ನು ರಬಿ ಬೆಳೆಗಳಿಗೆ ಉದಾಹರಣೆ ಏನು ಅಂತಂದ್ರೆ, ನಾ ಆಗಲೇ ಕೇಳಿದ್ನಿ ನಿಮ್ಗೆ, ಕಡ್ಲಿ ಪಲ್ಯ ಯಾವ ಸೀಸನ್ ಒಳಗೆ ತಿಂತೀರಿ ಅಂತ ಹೇಳಿ, ಹೌದಾ? ಕಡ್ಲಿ ಪಲ್ಯ ಯಾವ ಸೀಸನ್ ಒಳಗೆ ತಿಂತೀರಿ? ಸಂಕ್ರಾಂತಿ ಸುತ್ತಮುತ್ತ ತಿಂತೀರಿ, ಅಂದ್ರೆ ಚಳಿಗಾಲ ಇರ್ತಿಲ್ರಿ ಅವಾಗ. ಕಡ್ಲಿ ಬೆಳೆ ಏನಂತಂದ್ರೆ ಅದು ರಬಿ ಬೆಳೆಗೆ ಉದಾಹರಣೆ. ಕಡಲೆ, ಸಾಸಿವೆ, ಮತ್ತೇನ್ ಬೆಳಿತಾರ್ರಿ ಚಳಿಗಾಲದೊಳಗ? ಗೋಧಿ ಬೆಳಿತಾರ, ಗೋಧಿ. ಇವೆಲ್ಲನೂ ಸಹ ಏನದಾವ ಅಂತಂದ್ರೆ ರಬಿ ಬೆಳೆಗೆ ಉದಾಹರಣೆ ಅದಾವ. ಫಸ್ಟ್ ನೋಡ್ರಿ, ಈಗ ನಮ್ಗ ಬೆಳೆ ಅಂತಂದ್ರೇನು? ಒಂದು ನಿರ್ದಿಷ್ಟವಾದ ಪ್ರದೇಶ ಅಂದ್ರೆ ಹೊಲ. ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಒಂದೇ ರೀತಿಯಾದಂತಹ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವುದಕ್ಕೆ ಏನಂತ ಕರೀತಾರ? ಬೆಳೆ ಅಂತ ಹೇಳಿ ಕರೀತಾರ. ಅದ್ರೊಳಗ ಋತುವಿಗನುಗುಣವಾಗಿ ಅಂದ್ರ ನಾವು ಯಾವಾಗ ಬೇಕಾದ್ ಬಿತ್ತಬಹುದ್ರಿ, ಆದ್ರೆ ಅದ್ರ ಬೆಳಿ ಬರ್ಬೇಕಲ್ಲ. ಈಗ ನೀವು ಮಾವಿನಕಾಯಿ ಆ ಸೀಸನ್ದಾಗ ಅಷ್ಟೇ ಬರ್ತೈತಿ, ಎಲ್ಲ ಸೀಸನ್ದಾಗ ಮಾವಿನಕಾಯಿ ಬರೋದಿಲ್ಲ. ಯಾಕಂದ್ರೆ ಸೀಸನ್ ವೈಸ್ ನಾವು ಬೆಳೆಯನ್ನ ಬೆಳಿತೀವಿ. ಹಂಗ ಋತುವಿಗೆ ಅನುಗುಣವಾಗಿ ಏನಂತಂದ್ರೆ ಎರಡು ರೀತಿಯಾದಂತಹ ಬೆಳೆಗಳಿದಾವ. ಒಂದು ಖಾರಿಫ್ ಬೆಳೆಗಳು, ಇನ್ನೊಂದು ರಬಿ ಬೆಳೆಗಳು ಅಂತ ಹೇಳಿ ಕರಿತೀವಿ. ಖಾರಿಫ್ ಬೆಳೆಗಳನ್ನ ಜೂನ್ ಒಳಗೆ ಬಿತ್ತನೆ ಮಾಡಿದ್ವಿ ಅಂತಂದ್ರ ಸೆಪ್ಟೆಂಬರ್ ಒಳಗ ಫಸಲ್ ಬರ್ತೈತಿ. ಅದನ್ನ ನಾವು ಸಾಮಾನ್ಯವಾಗಿ ಮಳೆಗಾಲದ ಬೆಳೆಗಳು ಅಂತ ಹೇಳಿ ಕರಿತೀವಿ. ಅದಕ್ಕೆ ಉದಾಹರಣೆ ಏನಪ್ಪಾ ಅಂದ್ರ ಭತ್ತ, ಶೇಂಗಾ, ಹತ್ತಿ ಮತ್ತು ಅದ್ರ ಜೊತೆಗೆ ಸೋಯಾಬೀನ್ ಆಗಿರ್ಬೋದು. ಇವೆಲ್ಲ ಏನಂತಂದ್ರ ಖಾರಿಫ್ ಬೆಳೆಗೆ ಉದಾಹರಣೆ ಅದಾವ. ಇನ್ನು ನೆಕ್ಸ್ಟ್ ಎರಡನೇದು ಏನು ಅಂತಂದ್ರೆ ರಬಿ ಬೆಳೆಗಳು. ರಬಿ ಬೆಳೆಗಳು ಅಂತಂದ್ರೆ ಅಕ್ಟೋಬರ್ ಒಳಗೆ ಬಿತ್ತನೆಯನ್ನ ಮಾಡಿದ್ವಿ ಅಂತಂದ್ರೆ ಅದ್ರ ಫಸಲ್ ಏನಾಗಬೇಕು? ಮಾರ್ಚ್ ಅನ್ನೋಷ್ಟ್ರೊಳಗ ಅದ್ರ ಫಸಲ್ ಬರ್ಬೇಕು ಅಥವಾ ಮಾರ್ಚಿಗೆ ಫಸಲ್ ಬರ್ಬೇಕು. ಅಂತಹ ಬೆಳೆಗಳನ್ನ ಏನಂತ ಕರಿತೀವಿ ಅಂತಂದ್ರೆ ರಬಿ ಬೆಳೆಗಳು ಅಂತ ಹೇಳಿ ಕರಿತೀವಿ. ಅದಕ್ಕೆ ಉದಾಹರಣೆ ಏನೈತೆ ನೋಡ್ರಿ, ಕಡಲೆ, ಸಾಸಿವೆ, ಗೋಧಿ ಮತ್ತು ಇನ್ನ ಜಾಸ್ತಿ ಅದಾವ್ರಿ, ಅವನ್ನೆಲ್ಲ ನೀವು ಹೇಳ್ಬೇಕು ನಂಗೆ ಉದಾಹರಣೆ. ಅದು ಕಾಮನ್ ಆಗಿ ಏನು ಕರಿತೀವಿ ಅಂತಂದ್ರೆ ಚಳಿಗಾಲದ ಬೆಳೆಗಳು ಅಂತ ಹೇಳಿ ಕರಿತೀವಿ. ಮತ್ತು ನೀವು ಕೇಳ್ಬೋದು, ಈಗ ಜೂನ್ ನಿಂತ್ರ ಸೆಪ್ಟೆಂಬರ್ ತನಕ ಒಂದು ಬೆಳೆದೀವಿ ರೀ, ಅಕ್ಟೋಬರ್ ನಿಂತ್ರ ಮಾರ್ಚ್ ತನಕ ಒಂದು ಬೆಳೆದೀವಿ, ಏಪ್ರಿಲ್ ಮೇ ಒಳಗೆ ಏನು ಮಾಡ್ತೀರಿ ಅಂತ ಹೇಳಿ ಕೇಳ್ತಿರ್ಬೋದು, ಹೌದಾ? ಮೊದಲೆಲ್ಲ ಏನು ಮಾಡ್ತಿದ್ರಿ? ಏಪ್ರಿಲ್ ಮೇ ಒಳಗೆ ನೆಲ ಬಿತ್ತಿ ಫಸಲನ್ನು ಕೊಟ್ಟು ಕೊಟ್ಟ ಅದಕ್ಕೆ ಶಕ್ತಿ ಕಡಿಮೆ ಆಗಿರ್ತದೆ ಅಂತ ಅನ್ಕೊಂಡು ಏನು ಮಾಡ್ತಿದ್ರು ಅಂದ್ರೆ 2 ತಿಂಗಳು ಅದಕ್ಕೆ ಬಿಸಿಲನ್ನು ತಗೊಳ್ಳಿಕ್ಕೆ ಬಿಡ್ತಿದ್ರಿ. ಬಿಸಿಲನ್ನು ತಗೊಂಡ್ರೆ ಅದು ವಾಪಸ್ ಎನರ್ಜಿ ಬರಲಿ ಅಂತ ಹೇಳಿ ಏನು ಮಾಡ್ತೀರಾ, 2 ತಿಂಗಳು ಯಾವುದು ಬೆಳೆಯನ್ನು ಮಾಡ್ತಿರ್ಲಿಲ್ಲ. ಅವಾಗ ಬಿಸಿಲು ತಗೊಲಿ ನೆಲ ಅಂತ ಹೇಳಿ ಹಂಗೆ ಬಿಡ್ತಿದ್ರು. ಈಗ ಎಲ್ಲ ಕಡೆ ನೀರು ಆದ ಕೂಡಲೇ ಏನಾಗ್ತೈತಿ, 2 ತಿಂಗಳೇ ಯಾಕೆ ಬಿಡುನು, ಅವಾಗೂ ಏನಾರ ಫಸಲ್ ಬರ್ತೈತಿ, ಸ್ವಲ್ಪರೇ ಬರ್ತೈತಿಲ್ಲ ಅಂತ ಹೇಳಿ ಈಗ ಏನು ಮಾಡ್ತಾರೆ, ಕಂಟಿನ್ಯೂ ಬೆಳೆಯನ್ನು ಹಾಕಿರ್ತಾರೆ. ಆದ್ರೆ ಮೊದಲೇ ಈ ರೀತಿಯಾಗಿ ಬೆಳೆಯನ್ನು ಮಾಡ್ತಿದ್ರು. ಈಗ ನಮ್ಗೆ ಬೆಳೆ ಅಂದ್ರೆ ಏನಂತ ಗೊತ್ತಾಯ್ತು, ಬೆಳೆ ಒಳಗೆ ಯಾವ ಟೈಪ್ಸ್ ತಾವತ್ತು ಗೊತ್ತಾಯ್ತು. ಇನ್ನು ಈ ಬೆಳೆನ ಹೆಂಗೆ ಮಾಡ್ತಾರೆ ಬೇಕಲ್ಲ, ಈಗ ಒಂದು ಯಾವ್ದ ನೀವು ಲಗೋರಿ ಆಡತ್ತಿರ ತಿಳ್ಕೊರಿ, ಅದ್ರೊಳಗೆ 2 ಟೀಮ್ ಇರ್ಬೇಕು, ಲಗೋರಿ ಇರ್ಬೇಕು, ಬಾಲ್ ಇರ್ಬೇಕು, ಹೌದಾ? ಈ ರೀತಿಯಾಗಿ ರೂಲ್ಸ್ ಇರ್ತಾವೆ. ಅದೇ ರೀತಿಯಾಗಿ ನಾವು ಬೆಳೆಯನ್ನು ಬೆಳಿಬೇಕಂದ್ರೆ ಬೆಳೆಯನ್ನು ಹಿಂಗೆ ಬೆಳಿಬೇಕಂತ ಹೇಳಿ ಇರ್ತಾವ, ಕೆಲವೊಂದು ಚಟುವಟಿಕೆ ಇರ್ತಾವೆ ಅಥವಾ ಕೆಲವೊಂದು ಪದ್ಧತಿಗಳಿರ್ತಾವೆ. ಅಂಥ ಪದ್ಧತಿಗಳನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ಕೃಷಿ ಪದ್ಧತಿಗಳು ಅಂತ ಹೇಳಿ ಕರಿತೀವಿ. ಸಿಂಪಲ್ ರೀ, ಕೃಷಿ ಮಾಡಲು ಅನುಸರಿಸುವ ಚಟುವಟಿಕೆಗಳನ್ನು ಕೃಷಿ ಪದ್ಧತಿಗಳು ಅಂತ ಹೇಳಿ ಕರಿತೀವಿ, ಹೌದಾ? ಕೃಷಿ ಪದ್ಧತಿಗಳು ಎಲ್ಲಾನು ಕಂಪ್ಲೀಟ್ ಆಗಿ ಬೋರ್ಡ್ ಮ್ಯಾಗ ಬರೆಯಾಕ ಅಷ್ಟು ಕರೆಕ್ಟ್ ಆಗೋದಿಲ್ಲ ರೀ. ನಿಮ್ಗೆ ಏನಾರ ನಂಗೆ ಕಂಪ್ಲೀಟ್ ನೋಟ್ಸ್ ಬೇಕು ಅನ್ನೋದಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾವು ಅದನ್ನ ಪ್ರೊವೈಡ್ ಮಾಡ್ತೀವಿ, ಹೌದಾ? ಕೃಷಿ ಪದ್ಧತಿ ಒಳಗೆ ಯಾವ ಟೈಪ್ಸ್ ಅದಾವು ಅಂತಂದ್ರೆ, ಇದು ನೀವು ಮನ್ಯಾಗ ಒಂದು ಗಿಡ ಹಚ್ತೀರಿ, ಎಲ್ಲರ ಮನ್ಯಾಗ ಗಿಡ ಹಚ್ಚೇ ಇರ್ತೀರಿ. ಒಂದು ಗಿಡ ಹಚ್ಬೇಕಂದ್ರೆ ಏನೇನು ಅನುಸರಿಸ್ತಿರ್ಲ ಅದನ್ನ ಏನು ಮಾಡ್ತಾರ ಅಂತಂದ್ರೆ ಹೊಲದಾಗ ಬೆಳಿ ಮಾಡ್ಬೇಕಂದ್ರೂ ಅನುಸರಿಸ್ತಾರ, ಆದ್ರೆ ಅದು ದೊಡ್ಡ ಪ್ರಮಾಣದಾಗ ಇರ್ತೈತಿ ಇಷ್ಟೇ, ಹೌದಾ? ಮೊದಲನೇದು ಏನು ಅಂತಂದ್ರೆ ಮಣ್ಣನ್ನು ಹದಗೊಳಿಸುವಿಕೆ. ಎರಡನೇದು ಏನು ಅಂತಂದ್ರೆ ಬಿತ್ತನೆ. ಮೂರನೇದು ಗೊಬ್ಬರ ನೀಡುವಿಕೆ. ನೀರಾವರಿ. ಐದನೇದು ಕಳೆಗಳಿಂದ ರಕ್ಷಣೆ. ಆರನೇದು ಕೊಯ್ಲು. ಏಳನೇದು ಏನು ಅಂತಂದ್ರೆ ಸಂಗ್ರಹಣೆ. ಭಾಳ ಸಿಂಪಲ್ ಐತ್ರಿ, ಇದನ್ನೆಲ್ಲ ಕೇಳಿದ್ರೆ ನೀವು ರೈತರಾಗಿ ಬಿಡ್ಬೋದು, ಅಷ್ಟು ಸಿಂಪಲ್ ಐತಿ. ಈಗ ನೋಡ್ರಿ, ಫಸ್ಟ್ ಏನು ಮಾಡ್ತೀರಿ, ನೀವು ಮನ್ಯಾಗ ಒಂದು ಬೀಜ ಐತೆ ತಿಳ್ಕೊರಿ, ಮಾವಿನ ಬೀಜ ಅಥವಾ ಹುಂಚಿ ಪೀಕ ಇರ್ತದಲ್ಲ, ಮಾವಿನ ಬೀಜ ಐತೆ ತಿಳ್ಕೊರಿ. ಅದನ್ನ ಏನು ಮಾಡ್ತೀರಿ ಈಗ, ಅದು ನೀವು ಎಲ್ಲರ ಹಚ್ಬೇಕು, ನಿಮ್ಗೆ ಜಾಗನೂ ಐತಿ, ಆದ್ರೆ ಅಲ್ಲಿ ಫಸ್ಟ್ ಏನು ಬೆಳೆದಿಲ್ಲ. ಈಗ ನೀವು ಒಂದು ಗಿಡ ಹಚ್ಚಾಕತ್ತೀರ ತಿಳ್ಕೊರಿ, ಹೌದಾ? ಅಲ್ಲಿ ಏನು ಮಾಡ್ತೀರಿ, ಗಟ್ಟಿ ನೆಲ ಇರ್ತೈತ್ರಿ, ಆ ನೆಲದ ಮ್ಯಾಗ ಹಂಗೆ ಬೀಜ ಹಾಕಿದ್ರೆ ಹತ್ತತಿ ಇಲ್ಲ.
ಅಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಫಸ್ಟ್ ನೀವು ಏನು ಮಾಡ್ತೀರಿ, ಸ್ವಲ್ಪ ತೆಗ್ದು ತೆಗಿತೀರಿ. ತೆಗ್ದು ತೆಗಿದ್ರಿಂದ ಏನಾಕೈತಿ, ಅಲ್ಲಿಂತ್ರ ಮಣ್ಣು ಏನಾಕೈತಿ, ಎಲ್ಲ ಸಡಿಲ ಆಗ್ತೈತಿ. ಅದ್ರ ಜೊತೆಗೆ ಏನಾಗ್ತೈತಿ ಅಂತಂದ್ರೆ ಮಣ್ಣು ಮೇಲ್ಪದರ ಏನಾಗ್ತೈತಿ, ಕೆಳಗೆ ಹೋಗ್ತೈತಿ, ಕೆಳಪದರ ಮ್ಯಾಗ ಬರ್ತೈತಿ. ಅಂದ್ರೆ ಪೋಷಕಾಂಶ ಮಣ್ಣು ಸ್ವಲ್ಪ ಮ್ಯಾಗ ಬರ್ತೈತಿ. ಅಲ್ಲಿ ಗಿಡ ಬೆಳಿಲಿಕ್ಕೆ ಏನಾಗ್ತೈತಿ, ಅನುಕೂಲವಾದಂಥ ಸ್ಥಿತಿ ಆಗ್ತೈತಿ. ಅಲ್ಲಿ ಮಣ್ಣು ಏನಾಗ್ತೈತಿ, ಸಡಿಲ ಆಗಿ ಆಗ್ತೈತಿ. ಅದನ್ನ ಏನಂತಾರಂದ್ರೆ ಮಣ್ಣನ್ನು ಹದಗೊಳಿಸುವಿಕೆ ಅಂತ ಹೇಳಿ ಕರೀತಾರೆ. ಈಗ ನೀವು ಮಣ್ಣೆಲ್ಲ ಏನು ಮಾಡ್ಕೊಂಡ್ರಿ, ರೆಡಿ ಮಾಡ್ಕೊಂಡ್ರಿ. ನೆಕ್ಸ್ಟ್ ಏನು ಮಾಡ್ಬೇಕಾ, ಆ ಮಾವಿನ ಪೀಕ ಏನಿರ್ತೈತಿಲ್ಲ ಗೊಪ್ಪ, ಅದನ್ನ ಏನು ಮಾಡ್ತೀರಿ, ಮಣ್ಣೊಳಗೆ ಹಾಕ್ತೀರಿ. ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಬಿತ್ತನೆ. ಬಿತ್ತನೆ ಮಾಡಿದ್ರಿ. ನೆಕ್ಸ್ಟ್ ಏನು ಮಾಡ್ತೀರಿ, ಅದಕ್ಕೆ ಗೊಬ್ಬರ ನೀಡುವಿಕೆ. ನೀವು ಗೊಬ್ಬರ ಅಂತಂದ್ರೆ ಯಾರೇ ದನಗಳು ಇದ್ದವರು ಏನು ಮಾಡ್ತಾರಂದ್ರೆ ದನಗಳು ಸಗಣಿ ಅದು ಹಾಕಿರ್ತಾರೆ ಸ್ವಲ್ಪ. ಯಾಕಂತಂದ್ರೆ ನೀವು ಆಹಾರ ತಗೋತೀರಿ, ಆವಾಗ ಬೆಳಿತೀರಿ. ಅವೇನು ಮಾಡ್ತಾವ, ಆಹಾರನೇ ಗೊಬ್ಬರ ರೂಪದೊಳಗೆ ತಗೋತಾವ. ಗೊಬ್ಬರ ಹಾಕಿದ್ರಿ, ಗೊಬ್ಬರ ಹಾಕಿದ್ಮ್ಯಾಗ ಆ ಊಟ ಮಾಡಿದ್ಮ್ಯಾಗ ನೀರು ಬೇಕಿಲ್ರಿ ಕುಡಿಯಾಕ. ಸಸ್ಯಗಳಿಗೂ ಸಹ ಏನು ಮಾಡಬೇಕು ಅಂತಂದ್ರೆ ನೀರು ಬೇಕು. ಅದಕ್ಕಾಗಿ ನೆಕ್ಸ್ಟ್ ನೀರಾವರಿ, ನೀರನ್ನು ಕೊಡ್ತೀರಿ. ಬಿತ್ತನೆಯನ್ನ ಮಾಡಿದ್ರಿ, ಗೊಬ್ಬರವನ್ನ ಕೊಟ್ರಿ, ನೀರನ್ನು ಕೊಟ್ರಿ. ಮತ್ತೆ ಇಷ್ಟೆಲ್ಲ ಕೊಟ್ಟಿದ್ಮ್ಯಾಗ ಗಿಡ ಬೆಳಿತೈತಿಲ್ರಿ, ಗಿಡನೂ ಬೆಳೀತ. ಆದ್ರೆ ಗಿಡ ಒಂದೇ ಬೆಳೆದಿರಂಗಿಲ್ರಿ. ಅದ್ರ ಜೊತೆ ಏನಾಗ್ತಂದ್ರೆ ಸಣ್ಣ ಸಣ್ಣ ಗರಿಕಿ ಮತ್ತು ಹಿಂಗೆ ಬ್ಯಾಡಗಿದ್ದ ಕಸಾನು ಬೆಳೆದಿರ್ತಾವ್ರಿ. ಅವಾಗ ನೀವೇನು ಮಾಡ್ತೀರಿ, ಮಾವಿನ ಗಿಡ ಜೊತೆ ಅವನು ದೊಡ್ಡ ಆಗ್ಲಿ ಅಂತ ಹೇಳಿ ಅವಕ್ಕೆಲ್ಲ ನೀರು ಹಾಕ್ತೀರಿ. ಇಲ್ಲ ಅವ್ನು ಕಿತ್ತೊಗದ ಮಾವಿನ ಗಿಡ ಯಾವ್ದೈತಿ ಅದನ್ನಷ್ಟೇ ಬಿಡ್ತೀರಿ. ಅದೇನಾಗ್ತೈತಿ, ದೊಡ್ಡದಾಗ್ತೈತಿ. ಅದನ್ನೇನು ಕಿತ್ತೊಗಿತಿರ್ಲ, ಅದಕ್ಕೆ ಏನು ಕರಿತೀವಿ ಅಂದ್ರೆ ಕಳೆಗಳಿಂದ ರಕ್ಷಣೆ. ಈಗ ಕಳೆಗಳಿಂದ ರಕ್ಷಣೆ ಅಂತಂದ್ರೆ ಕಸ ಎಲ್ಲ ಕಿತ್ತೊಗದ್ರಿ, ಮಾವಿನ ಗಿಡ ಒಂದು ದೊಡ್ಡದಾಯ್ತು. ದೊಡ್ಡದಾದ್ಮ್ಯಾಗ ಏನಾಯ್ತು, ಅದು ಹಣ್ಣು ಬಿಡ್ತ. ಹಣ್ಣು ಬಿಟ್ಟ ಮ್ಯಾಗ ಏನು ಮಾಡ್ತೀರಿ, ಹಣ್ಣನ್ನು ಕಿತ್ಕೋತೀರಿ ಗಿಡದಿಂತ್ರ. ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ಕೊಯ್ಲು ಅಂತ ಹೇಳಿ ಕರಿತೀವಿ. ಬೆಳೆ ಬಂದ್ಮ್ಯಾಗ ಬೆಳೆಯನ್ನ ಏನು ನೀವು ತಕ್ಕೋತಿಲ್ಲ, ಅದಕ್ಕೆ ಕೊಯ್ಲು ಅಂತ ಹೇಳಿ ಕರಿತೀರಿ. ತಕೊಂಡ್ಮ್ಯಾಗ ಏನು ಮಾಡ್ತೀರಿ, ಮಾವಿನ ಹಣ್ಣನ್ನು ಒಂದು ಮಾರ್ತೀರಿ ಮಾರ್ಕೆಟ್ಗೆ ಹೋಗಿ. ಇಲ್ಲ ಅಂತಂದ್ರೆ ಯಾರು ನಿಮ್ಮ ಸಂಬಂಧಿಕರಿದ್ರೆ ಅವ್ರಿಗೆ ಕೊಡ್ತೀರಿ. ಇಲ್ಲ ಅಂತಂದ್ರೆ ನೀವು ಮನ್ಯಾಗ ಉಪ್ಪಿನಕಾಯಿ ಅದು ಹಾಕ್ತಿರ್ತೀರಿ, ಹೌದು. ಅದನ್ನ ಏನು ಮಾಡ್ತೀರಿ, ಉಪ್ಪಿನಕಾಯಿ ಹಾಕೋಕ್ಕಾಗಿರ್ಬೋದು ಅಥವಾ ಮಾರ್ಲಿಕ್ಕಾಗಿರ್ಬೋದು ಅಥವಾ ಯಾರಿಗಾರು ಕೊಡ್ಲಿಕ್ಕಾಗಿರ್ಬೋದು. ಒಂದು ಮೊದ್ಲು ಏನು ಮಾಡ್ತೀರಿ, ಸಂಗ್ರಹಣೆಯನ್ನ ಮಾಡ್ತೀರಿ. ಕೊಳಿಲಾರ್ದಂಗೆ ಅಥವಾ ಸಂಗ್ರಹಣೆಯನ್ನು ಮಾಡೋದಕ್ಕೆ ಏನಂತ ಕರಿತಾರೆ ಅಂದ್ರೆ ಸಂಗ್ರಹಣೆ. ಇಷ್ಟೇ ರೀ ಕೃಷಿ ಪದ್ಧತಿ. ಈಗ ನಾವು ಒಂದು ಗಿಡ ಮಾವಿನ ಗಿಡ ಹಚ್ಚಿದ್ವಿ, ರೈತರು ಏನು ಮಾಡ್ತಾರಂದ್ರ ಪೂರ್ತಿ ಹೊಲ ತುಂಬ ಬೆಳೆ ಮಾಡ್ಬೇಕಂದ್ರ ಇದ ಪ್ರೊಸೀಜರನ್ನ ಅವರು ಈ ರೀತಿ ಮಾಡೋದು ಕೃಷಿಯನ್ನ ಬೆಳಿತಾರ. ಇದ್ರೊಳಗ ಒಂದೊಂದನ್ನ ಯಾವ ರೀತಿಯಾಗಿ ಮಾಡ್ತಾರ ಅನ್ನೋದನ್ನ ತಿಳ್ಕೊಳ್ಳೋಣ. ಈಗ ಇದ್ರೊಳಗಿಂದ ಒಂದೊಂದನ್ನ ನಾವು ಕಲಿತಾ ಹೋಗೋಣ. ಮಣ್ಣನ್ನ ಹದಗೊಳಿಸುವಿಕೆ ಮೊದಲನೇದು. ಮಣ್ಣನ್ನು ಹದಗೊಳಿಸುವಿಕೆ ಅಂತಂದ್ರೆ ಏನು? ಮಣ್ಣನ್ನು ಹದಗೊಳಿಸುವಿಕೆ ಅಂತಂದ್ರೆ ಏನು ಇಲ್ರಿ, ಮಣ್ಣನ್ನು ತಿರುವಿ ಹಾಕುವುದು ಅಥವಾ ಸಡಿಲಗೊಳಿಸುವ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂತಂದ್ರೆ ಮಣ್ಣನ್ನು ಹದಗೊಳಿಸುವಿಕೆ ಅಂತ ಹೇಳಿ ಕರಿತೀವಿ. ಈಗ ಒಂದು ಫಸ್ಟ್ ಮೊದಲು ನಾವು ಬೆಳೆನೇ ಮಾಡಿಲ್ರಿ, ಹಂಗ ಒಂದು ಗಡಸ್ ನೆಲ ಐತಿ, ಅದ್ರ ಮ್ಯಾಲ ನಾವು ಬೆಳೆ ಬೆಳ್ಯಾಕ ಬರಂಗಿಲ್ಲ. ಏನು ಮಾಡ್ತೀವಿ, ತೆಗ್ದು ತೆಗೆದು ಮಣ್ಣನ್ನು ಸಡಿಲ್ ಮಾಡ್ತೀವಿ. ಕಾರಣ ಏನು ಅಂತಂದ್ರೆ ಅದೇನಾಗ್ತೈತಿ, ಅಲ್ಲಿ ಸಸ್ಯದ ಬೇರುಗಳಿಗೆ ಉಸಿರಾಟಕ್ಕೆ ಸಹಾಯ ಆಕೈತಿ. ಅದ್ರ ಜೊತೆಗೆ ಏನಾಗ್ತೈತಿ ಅಂತಂದ್ರೆ ಅವು ಆಳದವರೆಗೂ, ಈಗ ನೀವು ಒಂದು ಗಟ್ಟಿ ನೆಲದೊಳಗೆ ಗಿಡ ಹಾಕಬೇಕು ಅಥವಾ ಒಂದು ಕಡ್ಡಿ ತುರುಕ್ಬೇಕಂದ್ರೆ ಎಷ್ಟು ಇದನ್ನ ಇರ್ತೈತಿ, ಅದು ಸ್ವಲ್ಪ ವೆಟ್ಟ ನೆಲ ಇತ್ತು, ಸಡಿಲವಾಗಿತ್ತು ಅಂತಂದ್ರೆ ಅಲ್ಲಿ ಎಷ್ಟು ಸ್ಮೂತಾಗಿ ಗಿಡ ಬೆಳಿತೈತಿ, ಹೌದಾ? ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದ್ರೆ ಮಣ್ಣನ್ನು ಹದಗೊಳಿಸುವಿಕೆ ಅಂತಂದ್ರೆ ಮಣ್ಣನ್ನು ತಿರುವಿ ಹಾಕುವ ಅಥವಾ ಸಡಿಲಗೊಳಿಸುವ ಪ್ರಕ್ರಿಯೆ. ಮಣ್ಣನ್ನು ಹದಗೊಳಿಸುವಿಕೆ ಅಂತಂದ್ರೆ ಏನು ಅಂತಂದ್ರ ಮೇಲ್ಪದರದ ಮಣ್ಣನ್ನ ಸಡಿಲಗೊಳಿಸುವುದು ಅಥವಾ ತಿರುವಿ ಹಾಕುವ ಪ್ರಕ್ರಿಯೆಗೆ ಏನಂತ ಕರಿತೀವಿ ಅಂತಂದ್ರ ಮಣ್ಣನ್ನ ಹದಗೊಳಿಸುವಿಕೆ ಅಂತ ಹೇಳಿ ಕರಿತೀವಿ. ಇದರಿಂದ ಏನು ಉಪಯೋಗ ಅಂತಂದ್ರ ಸಸ್ಯ ಏನಾಗ್ತೈತಿ ಅಂತ ಬೆಳೆಯುವಂಥ ಸಸ್ಯದ ಬೇರುಗಳಿಗೆ ಉಸಿರಾಟಕ್ಕೆ ಸಹಾಯ ಆಗ್ತೈತಿ. ಅದ್ರ ಜೊತೆಗೆ ಏನಾಗ್ತೈತಿ ಅಂದ್ರೆ ಸಸ್ಯದ ಬೇರುಗಳು ಸಡಿಲಾಗಿತ್ತಂದ್ರ ಆಳದವರೆಗೂ ಹೋಗ್ತಾವ. ಅಂದ್ರ ಆಳಕ್ಕೆ ಹೋದಂಗೆ ಏನಾಗ್ತೈತಿ, ಅವಕ್ಕೆ ನೀರ ಖನಿಜಗಳು ಜಾಸ್ತಿ ಸಿಗ್ತಾವ, ಹೌದಾ? ಅದಕ್ಕೋಸ್ಕರ ಮಣ್ಣನ್ನ ಹದಗೊಳಿಸುವಿಕೆ ಅಂತ ಏನೇನು ಉಪಯೋಗ ಅದಾವ ಅಂತಂದ್ರೆ ಬರ್ಕೋರಿ. ಅವು ಏನಾಗ್ತೈತಿ, ಸಸ್ಯದ ಬೇರುಗಳು ಆಳದವರೆಗೆ ಹೋಗಲು ಸಹಾಯಕವಾಗುತ್ತದೆ, ಸಸ್ಯದ ಬೇರುಗಳ ಉಸಿರಾಟಕ್ಕೆ ಅನುಕೂಲವಾಗುತ್ತದೆ. ಇದ್ರ ಜೊತೆಗೆ ಏನಂತಂದ್ರ ಮಣ್ಣೊಳಗ ಖನಿಜ ಅದು ಎಲ್ಲ ಇರ್ತಾವ ಅಂತ ಹೇಳಿ ನಮಗೆ ಗೊತ್ತೈತಿ. ಇದನ್ನ ತಿರುವಿ ಹಾಕೋದ್ರಿಂದ ಏನಾಗ್ತಂದ್ರ ಸಸ್ಯಗಳಿಗೆ ಖನಿಜಗಳನ್ನ ತಗೊಳ್ಳಿಕ್ಕೆ ಸಹಾಯ ಆಗ್ತೈತಿ. ಅದ್ರ ಜೊತೆಗೆ ಮತ್ತು ಈಗ ಪ್ರಾಣಿಗಳದು ಸತ್ತು ಬಿದ್ದಿರ್ತಾವ್ರಿ, ಮತ್ತು ಸಸ್ಯದ ಎಲಿ ಅಂತವ ಬಾಡಿದ್ದು ಅವು ಎಲಿ ಅಂತ ಬಿದ್ದಿರ್ತಾವಲ್ಲ, ಅವೆಲ್ಲ ಅರ್ಧಂಬರ್ಧ ಕೊಳ್ತು ಅಥವಾ ಪೂರ್ತಿ ಕೊಳ್ತು ಏನಾಗ್ತಾವ ಅಂದ್ರೆ ಸಸ್ಯಗಳಿಗೆ ಪೋಷಕಾಂಶಗಳನ್ನ ಕೊಡ್ತಾವ. ಅದರಿಂದ ಸಸ್ಯ ಏನಾಗ್ಬೋದು ಅಂತಂದ್ರ ಇನ್ನೂ ಸಮೃದ್ಧವಾಗಿ ಬೆಳಿಬಹುದು ಅಂತ ಹೇಳಿ. ಮಣ್ಣನ್ನು ಹದಗೊಳಿಸುವ ಪ್ರಕ್ರಿಯೆಯಿಂದ ಇಷ್ಟೆಲ್ಲ ಯೂಸಸ್ ಅದಾವ. ಕೃಷಿ ಮಾಡುವಾಗ ಮೊದಲನೇ ಪದ್ಧತಿ ಏನಂತಂದ್ರ ಮಣ್ಣನ್ನ ಹದಗೊಳಿಸುವಿಕೆ. ಇದನ್ನ ಏನಂತ ಕರೀತಾರ ಅಂತಂದ್ರ ಉಳುಮೆ ಮಾಡುವುದು ಅಂತ ಕರೀತಾರ. ಕೇಳಿರಿಲ್ರಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ ಸಾಂಗ್ ಕೇಳಿರಿಲ್ರಿ? ಹಂಗಾಗಿ ಇದಕ್ಕೆ ಏನಂತಾರ ಅಂದ್ರ ಉಳುಮೆ ಮಾಡುವುದು ಅಂತ ಹೇಳಿ ಕರೀತಾರ. ಇದಕ್ಕೆ ಇನ್ನೊಂದ್ ಹೆಸರು ಏನ್ರಿ? ಉಳುಮೆ ಮಾಡುವುದು ಅಂದ್ರು ಇದೆ. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಉಳುಮೆ ಮಾಡುವುದು ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ನೇಗಿಲನ್ನ ಬಳಸ್ಕೊಂಡು ಉಳುಮೆಯನ್ನ ಮಾಡ್ತಾರೆ. ಒಂದ್ ವೇಳೆ ನೆಲ ಭಾಳ ಗಟ್ಟಿ ಇತ್ತಂದ್ರ ಅವಾಗ ಏನ್ ಮಾಡ್ತಾರ ಅಂದ್ರ ಮಣ್ಣನ್ನ ಹದಗೊಳಿಸೋಕ್ಕಿಂತ ಮುಂಚೆ ಅದಕ್ಕೆ ನೀರ್ ಬಿಡ್ತಾರೆ. ಹಸಿ ಮಾಡಿ ಅದು ಸ್ವಲ್ಪ ಆರಿದ್ಮ್ಯಾಗ ಉಳುಮೆಯನ್ನ ಮಾಡ್ತಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಹೆಂಟಿಗಳಿರ್ತಾವ, ಆ ಹೆಂಟಿಗಳೇನಾಗ್ತಾವ ಒಡೆದು ಪುಡಿ ಆಗ್ತಾವ. ಅದಕ್ಕೋಸ್ಕರ ಈ ಮಣ್ಣನ್ನ ಹದಗೊಳಿಸುವ ಪ್ರಕ್ರಿಯೆಯನ್ನ ಎಲ್ಲರೂ ಏನ್ ಮಾಡ್ಬೇಕು, ಮಾಡ್ಲೇಬೇಕ್ರಿ.
ಈಗ ನಮ್ಗೆ ಮಣ್ಣನ್ನು ಹದಗೊಳಿಸುವಿಕೆ ಅಂತಂದ್ರೆ ಏನು ಅಂತ ಹೇಳಿ ಗೊತ್ತಾಯ್ತು. ಇದನ್ನು ಯಾವುದರಿಂದ ಮಾಡ್ತಾರೆ? ಕೈಲಿಂತ್ರ ಆ ಎಲ್ಲ ಹೆಂಟಿಗಳು ಒಡೆದು ಪುಡಿ ಮಾಡ್ಲಿಕ್ಕೆ ಆಕೈತ್ರಿ ಕೈಯಿಂದ? ಆಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಕೆಲವೊಂದು ಉಪಕರಣಗಳನ್ನು, ಸಾಮಗ್ರಿಗಳನ್ನು, ಯಂತ್ರಗಳನ್ನು ಬಳಸ್ತಾರೆ. ಹೌದಾ? ಕೃಷಿಗೆ ಬಳಸುವಂತಹ ಉಪಕರಣಗಳನ್ನು ಏನಂತ ಕರೀತಾರೆ ಅಂದ್ರೆ ಕೃಷಿ ಉಪಕರಣಗಳು ಅಂತ ಹೇಳಿ ಕರೀತಾರೆ. ಹೇಳ್ರಿ, ಕೃಷಿಗೆ ಬಳಸುವ ಉಪಕರಣಗಳನ್ನು ಕೃಷಿ ಉಪಕರಣಗಳು ಅಂತ ಹೇಳಿ ಕರೀತಾರೆ. ಹೌದಾ? ಯಾವ ಕೃಷಿ ಉಪಕರಣಗಳನ್ನ ಬಳಸ್ಕೊಂಡು ಈ ಒಂದು ಪ್ರಕ್ರಿಯೆಗಳನ್ನ ಮಾಡ್ತಾರ ಅಂತಂದು ನೋಡೋಣ. ಮೊದಲನೇದಾಗಿ ಮಣ್ಣನ್ನು ಹದಗೊಳಿಸುವಿಕೆ ಒಳಗೆ ಯಾವ ಕೃಷಿ ಉಪಕರಣಗಳದಾವು ಅನ್ನೋದನ್ನ ನೋಡೋಣ. ನೇಗಿಲು. ನೇಗಿಲನ್ನ ಯಾವುದಕ್ಕೆ ಬಳಸ್ತಾರ ಅಂತಂದ್ರೆ ಉಳುಮೆ ಮಾಡಲಿಕ್ಕೆ ನೇಗಿಲನ್ನ ಬಳಸ್ತಾರ. ಪುರಾತನ ಕಾಲದಿಂತ್ರನೂ ಅದನ್ನ ಬಳಸ್ತಾರೆ. ಈಗೆಲ್ಲ ಸ್ವಲ್ಪ ಏನೋ ಟ್ರ್ಯಾಕ್ಟರ್ ಬಂದ್ಮ್ಯಾಗ ಟ್ರ್ಯಾಕ್ಟರ್ನ ಬಳಸಾಕತ್ತಾರ. ಆದ್ರೆ ಮೊದಲೆಲ್ಲ ಏನು ಮಾಡ್ತಾರೆ, ಪ್ರಾಣಿಗಳನ್ನ ಬಳಸ್ಕೊಂಡ ನೇಗಿಲಿನ ಸಹಾಯದಿಂದ ಏನು ಮಾಡ್ತಿದ್ರು ಅಂದ್ರೆ ಹೊಲವನ್ನ ಉಳುಮೆ ಮಾಡ್ತಿದ್ರು. ಉಳುಮೆ ಮಾಡಿ ಆಮ್ಯಾಗ ಎಲ್ಲ ಕೆಲಸಗಳನ್ನ ಮಾಡ್ತಿದ್ರು. ಇಲ್ಲಿ ನೇಗಿಲಿನ ಚಿತ್ರ ಹಾಕ್ತೇನೆ ನೋಡ್ರಿ.
ಕೃಷಿ ಉಪಕರಣವಾದಂತಹ ನೇಗಿಲನ್ನು ಮಣ್ಣನ್ನು ಉಳುಮೆ ಮಾಡಲು, ಬೆಳೆಗೆ ಗೊಬ್ಬರಗಳನ್ನು ಹಾಕಲು ಮತ್ತು ಕಳೆಗಳನ್ನು ಕೀಳಲು ಬಳಸುವಂಥ ಒಂದು ಕೃಷಿ ಸಲಕರಣೆಯಾಗಿದ್ದು, ಇದನ್ನು ಮರ ಮತ್ತು ಕಬ್ಬಿಣದ ಸಹಾಯದಿಂದ ಮಾಡಲ್ಪಟ್ಟಿರ್ತದೆ. ಎತ್ತುಗಳು ಮತ್ತು ಇತರೆ ಪ್ರಾಣಿಗಳಾದಂತಹ ಕುದುರೆಗಳು ಮತ್ತು ಒಂಟೆಗಳ ಸಹಾಯದಿಂದ ಇದನ್ನು ಎಳೆಯಲಾಗುತ್ತದೆ. ಇದು ಬಲಯುತವಾದ ತ್ರಿಕೋನಾಕಾರದ ಕಬ್ಬಿನ ಚೂರನ್ನು ಹೊಂದಿದೆ ಅಲ್ರಿ, ಅದನ್ನು ಏನಂತ ಕರೀತಾರೆ ಅಂದ್ರೆ ನೇಗಿಲಿನ ಕುಳ ಅಂತ ಹೇಳಿ ಕರಿತೀವಿ. ಮಧ್ಯೆ ಇರುವಂಥ ಉದ್ದನೆಯ ಮರದ ತುಂಡನ್ನೇ ಏನಂತ ಕರಿತೀವಿ ಅಂತಂದರೆ ಈಚು ಅಂತ ಹೇಳಿ ಕರಿತೀವಿ. ಇದು ನೇಗಿಲಿನ ಮುಖ್ಯ ಭಾಗ. ಈಚಿನ ಒಂದು ತುದಿಯಲ್ಲಿ ಹಿಡಿಕೆ ಇರುತ್ತದೆ. ಈ ಹಿಡಿಕೆನ ಮೇನೆ ಅಂತ ಹೇಳಿ ಕರಿತೀವಿ. ಇನ್ನೊಂದು ತುದಿಯಲ್ಲಿ ನೊಗ ಇರುತ್ತೆ, ಅದಕ್ಕೆ ಪ್ರಾಣಿಗಳನ್ನು ಕಟ್ಟಲಾಗಿರುತ್ತದೆ. ಈ ಕೃಷಿ ಉಪಕರಣವನ್ನು ಒಂದು ಜೊತೆ ಎತ್ತುಗಳು ಮತ್ತು ಒಬ್ಬ ಮನುಷ್ಯ ಸುಲಭವಾಗಿ ನೇಗಿಲನ್ನು ಬಳಸಬಹುದು.
ಎರಡನೇ ಕೃಷಿ ಉಪಕರಣ ಏನು ಅಂತಂದ್ರೆ ಎಡೆ ಕುಂಟೆ ಅಂತ ಹೇಳಿ ಕರಿತೇವ್ರಿ. ಎಡೆ ಕುಂಟೆ ಹೆಸರ ಕೇಳಿರಕ್ಕಿಲ್ಲ ಬಹುಶಃ ನೀವು. ಎಡೆ ಕುಂಟೆ ಇದನ್ನ ಯಾವ್ದಕ್ಕೆ ಬಳಸ್ತಾರ ಅಂತಂದ್ರ ಕಳೆಗಳನ್ನ ಕೀಳಲು. ಕಳೆಗಳು ಅಂತಂದ್ರ ಕಸ ಕೀಳಿಕ್ರಿ, ಕಳೆಗಳನ್ನ ಕೀಳಲು ಬಳಸ್ತಾರ. ಅದ್ರ ಜೊತೆಗೆ ಮಣ್ಣನ್ನ ಸಡಿಲ ಮಾಡ್ಲಿಕ್ಕೆ ಏನ್ ಮಾಡ್ತಾರ ಅಂದ್ರೆ ಈ ಎಡೆ ಕುಂಟೆ ಅನ್ನುವಂತ ಕೃಷಿ ಉಪಕರಣವನ್ನ ಬಳಸ್ತಾರ. ಅದು ಯಾವ ರೀತಿ ಇರುತ್ತೆ ಅಂತ ನೋಡ್ರಿ.
ಕೃಷಿ ಉಪಕರಣವಾದಂತಹ ಎಡೆಕುಂಟೆಯನ್ನು ಸಾಮಾನ್ಯವಾಗಿ ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸ್ತೀವಿ. ಇದು ಸಹ ಮರ ಅಥವಾ ಕಬ್ಬಿಣದಿಂದ ಆಗಿರುವಂಥ ಒಂದು ಉದ್ದವಾದ ರಚನೆ ಇರ್ತೈತಿ. ಕೆಳಗಡೆ ಅಗಲವಾದಂತಹ ಕಬ್ಬಿಣದ ತಟ್ಟೆಯ ರಚನೆ ಐತಿ ನೋಡ್ರಿ, ಅದು ಬ್ಲೇಡ್ನಂತೆ ಕೆಲಸವನ್ನು ಮಾಡ್ತೈತಿ. ಅಂದ್ರೆ ನಮ್ಗೆ ಕಳೆಗಳನ್ನು ತೆಗಿಲಿಕ್ಕೆ ಅದು ಬ್ಲೇಡ್ ಥರ ಸಹಾಯವನ್ನು ಮಾಡ್ತೈತಿ. ಇದು ಸಹ ಮುಂದ್ಗಡೆ ಇದಕ್ಕೆ ನೊಗ ಐತಿ. ನೊಗ ಇದ್ದಲ್ಲಿ ಪ್ರಾಣಿಗಳನ್ನು ಕಟ್ಟಿ ಪ್ರಾಣಿಗಳಿಂದ ಎಳೆಯಲ್ಪಡ್ತೈತಿ.
ಮೂರನೇ ಉಪಕರಣ ಯಾವುದು ಅಂತಂದ್ರೆ ಅದು ಕಲ್ಟಿವೇಟರ್. ಕಲ್ಟಿವೇಟರ್ ಅಂತ ಹೇಳಿ ಕರಿತೇವೆ. ಇದೆಲ್ಲ ಈಗೀಗ ಬಂದೈತ್ರಿ, ಮೊದಲು ಇರಲಿಲ್ಲ ಇದು ಕಲ್ಟಿವೇಟರ್.
ಟ್ರ್ಯಾಕ್ಟರ್ನಿಂದ ಎಳೆಯಲ್ಪಡುವಂತಹ ಈ ಕೃಷಿ ಉಪಕರಣ ಕಲ್ಟಿವೇಟರನ್ನು ಸಾಮಾನ್ಯವಾಗಿ ಉಳುಮೆ ಮಾಡಲಿಕ್ಕೆ ಬಳಸ್ತೀವಿ ರೀ. ಅದು ಫೋಟೋ ನೋಡಿದ್ರೇನೆ ಗೊತ್ತಾಗ್ತೈತಿ, ಕಡಿಮೆ ಟೈಮ್ ಒಳಗೆ ಜಾಸ್ತಿ ಕೆಲಸ ಮಾಡ್ತೈತಿ ಅನ್ನೋದು. ಹಾಗಾಗಿ ದೈಹಿಕ ಶ್ರಮ ಮತ್ತು ಸಮಯದ ಉಳಿತಾಯ ಆಗುತ್ತಂತ.